ಏನೇ ಇಷ್ಟೊಂದು ಜನದ ಗುಂಪು, ಏನ್ ಸ್ಟ್ರೈಕಾ?
ಅದೇ ನನಗೂ ಅರ್ಥವಾಗ್ತಾ ಇಲ್ಲ. ಯಾಕಪ್ಪ ಹೀಗೆ ಗುಂಪು ಕಟ್ಕೊಂಡು ನಿಂತಿದ್ದೀರಾ?
ಹೊಸ ಮ್ಯಾನೇಜರ್ ಬರ್ತಾರಂತ ತಿಳಿತು, ಅದಕ್ಕೆ ನೋಡಕ್ಕೋಸ್ಕರ ನಿಂತಿದ್ದೀವಿ.
<laughs> ಇವರೇ ಹೊಸ ಮ್ಯಾನೇಜರ್.
ಹೊಸ ಮ್ಯಾನೇಜರ್ಗೆ ಸ್ವಾಗತ.
ಓ, ಏನಪ್ಪ ಇದು, ಏನು ಹೊಸದಾಗಿ ಬರೋ ಮ್ಯಾನೇಜರ್ಗಳಿಗೆ ಇದೇ ತರ ಸ್ವಾಗತನ?
ಹ್ಮ್, ನನಗೇನು ಗೊತ್ತಿಲ್ಲಪ್ಪ, ನನಗೆ ಆಶ್ಚರ್ಯವಾಗಿದೆ.
ಅಜ್ಜಿ ನಮಸ್ತೆ, ನಿಮ್ಮ ಹೆಸರು?
ದೇವಮ್ಮ.
ದೇವಮ್ಮ. ಊರಲ್ಲಿ ಏನಂತ ಕರೀತಾರೆ ನಿಮ್ಮನ್ನ?
ನಮ್ಮನ್ನ ತಾಯಕ್ಕ ಅಂತಾರೆ.
ಹೌದಾ? ನೀವು ಇವಾಗ ಎಲ್ಲ ಮೊಬೈಲ್ ಅಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ ಜನಗಳು, ಮಕ್ಕಳೆಲ್ಲ ಬ್ಯುಸಿ ಆಗ್ಬಿಟ್ಟವ್ರೆ ಈಗ. ಅವಾಗಿನ ಕಾಲ ಹೆಂಗಿತ್ತು, ಹಳೆ ಕಾಲ?
ಆಗಿನ ಕಾಲ ಬೇರೆ ಮಗ, ಈಗಿನ ಕಾಲ ಬೇರೆ.
ಹೌದಾ? ಮನೇಲಿ ಏನೆಲ್ಲ ತಿಂಡಿ ಮಾಡ್ತಿದ್ರಿ ಅವಾಗ?
ಮನೇಲಿ ಏನಿಲ್ಲ, ನಾಡ್ಕೋಳಿ ಇಂಥ ಬಿಳಿ ಕೋಳಿ ಇಲ್ಲ, ಮರಿ ಮಾಂಸ, ಆಮೇಲೆ ಸೊಪ್ಪು ಜಾಸ್ತಿ ಬೆಳೆ ತಿನ್ನುವ, ತರಕಾರಿ ಬೆಳೆ ತಿನ್ನುವ, ಬಿಳಿ ಜೋಳ ಬೆಳೆ ತಿನ್ನುವ, ತಿಂತಿನ್ಮು ರೊಟ್ಟಿ, ರಾಗಿ ರೊಟ್ಟಿ, ರಾಗಿ ರೊಟ್ಟಿಗೆ ಕೈ ಎಣ್ಣೆ, ಮೆಣ್ಸಿನ್ಕಾಯಿ ಖಾರ ತಿಂತೀವಿ.
ಹಾ.
ಸೊಪ್ಪು ಜಾಸ್ತಿ, ಮುದ್ದೆ ಜಾಸ್ತಿ. ನಮಗೂ ಮಕ್ಕಳು ಜಾಸ್ತಿ, ನಮ್ಮ ಅಪ್ಪನಿಗೆ ನಮ್ಮ ಅವ್ವನಿಗೆ.
ಎಷ್ಟ್ ಜನ ಮಕ್ಳು ನಿಮ್ಗೆ?
ನನಗೆ ನಾಲ್ಕು ಜನ.
ಅವ್ರ ಹೆಸರು ಹೇಳ್ಬೋದಾ?
ಹೇಳ್ತೀನಿ.
ಹೇಳಿ.
ತಿಮ್ಮೇಗೌಡ,
ಹಾ.
ಮೊಗಣ್ಣ, ತಿಮ್ಮಮ್ಮ, ಸುರೇಶ.
ಅವ್ರಿಗೆಲ್ಲ ಮದ್ವೆ ಆಗಿದ್ಯಾ? ಮಕ್ಳಿದಾರಾ?
ಅವರೆಲ್ಲ ಮಕ್ಕಳು.
ಓಕೆ, ಎಲ್ಲ ಚೆನ್ನಾಗಿದಾರಾ?
ಎಲ್ಲ ಚೆನ್ನಾಗವ್ರೆ, ಎಲ್ಲ ತೀರಿ ಹೋಗ.
ನೀವೇನಾದ್ರು ಶಾಲೆಗೆ ಹೋಗ್ತಿದ್ರಾ?
ಶಾಲೆ ಅಂದ್ರೇನು?
ಸ್ಕೂಲು ಸ್ಕೂಲು ಇಸ್ಕೂಲ್ ಇಸ್ಕೂಲು
ಇಲ್ಲ ಮಗ, ಮೈಸ್ಕೂಲ್ ಅಂತಾನೆ ಮೆಟ್ಲಿಲ್ಲ.
ಯಾಕೆ ಹೋಗ್ಬೇಕಲ್ವಾ? ಇವಾಗೆಲ್ಲ ಸ್ಕೂಲ್ಗೆ ಹೋಗ್ತಾರೆ,
ನನ್ನ ಮಕ್ಕಳನ್ನೇ ಓದಿಸ್ಲಿಲ್ಲ.
ಓದಿಸ್ಬೇಕಲ್ವಾ ಅವ್ರನ್ನ?
ಮೂರು ಜನನು ಅಂತಾನೆ ಎತ್ತಿಲ್ಲ ಸುಮಾರು. ಆಗೆಲ್ಲ ನಮಗೆಲ್ಲ ಕಷ್ಟ ಮಗ, ಇಟ್ಟಿಲ್ಲ ಹೊಟ್ಟೆ ತುಂಬ.
ಹಾ.
ಎರಡೆರಡು ರೂಪಾಯಿ ಕೂಲಿಗೆ ಬೇಕು ಅರ್ಬಿನಹಳ್ಳಿ, ಎಣ್ಣೂರು, ಕಾರ್ಕಳಿ, ಸೆಟ್ಟಳ್ಳಿಯಲ್ಲೆಲ್ಲ.
ಓಕೆ.
ನಾಟಿ ಹಾಕೋದು, ಭತ್ತ ಕಟ್ಟೋದು, ಹೊರುವುದು, ಕಳೆ ಕೀಳೋದು, ಹಿಪ್ಲೇರು ಸೊಪ್ಪು ಹುರುದು.
ಹಾ. ನಿಮ್ಮ ಗಂಡವ್ರು ಏನ್ ಮಾಡ್ತಿದ್ರು?
ವ್ಯವಸಾಯ ಮಗ.
ವ್ಯವಸಾಯ. ಅವೇನು ಆರಂಭ ಈ ತರ ಮಾಡ್ ಮತ್ತೆ ಹಬ್ಬಗಳಲ್ಲಿ ಹೆಂಗಿತ್ತು ನಿಮ್ಮ ವಾತಾವರಣ?
ಎಲ್ಲ ಆರಂಭ ಕೆಲಸ. ನಮ್ಮ ವಾತಾವರಣ ಹಬ್ಬದಲ್ಲಿ ಇದೆಲ್ಲ ಕವಿಕಿಲ್ಲ. ಸೆಕೆನುಂಡೆ ಕಜ್ಜಾಯ ವಡೆ ಹುಯ್ಕೊಂಡು, ಕಜ್ಜಾಯ ವಡೆ ಸಿಕ್ಕಿನುಂಡೆ ಬೋಂಡ ಮಾಡ್ಕೊ ಎಡೆ ಸುಮಾರು ಮಾಡ್ಕೊತೀನಿ ಸಿಂಪಲಾಗಿ ಅಷ್ಟೇ.
ಹಾ.
ಇಷ್ಟು ಅದ್ದೂರಿಯಾಗಿ ಮಾಡ್ಸಿಲ್ಲ ನಮ್ಗೆ.
ಎಲ್ಲಾ ಹಬ್ಬನೂ ಮಾಡ್ತಿದ್ರ ನೀವು?
ಎಲ್ಲ ಹಬ್ಬ ಇವೇನು ಇವೇನು ಇಲ್ಲ, ವರಲಕ್ಷ್ಮಿ ಹಬ್ಬ, ಇವು ಹಾಳು ಮುಳಿ, ದೀಪಾವಳಿ ಹಬ್ಬ ಏನಿಲ್ಲ ಆಗಿನ ಕಾಲದಲ್ಲಿ. ಸಂಕ್ರಾಂತಿ ಹಬ್ಬ, ಗೌರಿ ಹಬ್ಬ, ಇವೇ ದೊಡ್ಡ ಹಬ್ಬ. ದೀಪಾವಳಿ ಹಬ್ಬನೂ ಮಾಡ್ಸಿಲ್ಲ ಮಗ. ಇಲ್ಲ ಕುರಿಗೆ ಬೇಕಾದ್ರೆ ಇಟ್ಟು ತೊಂದರೆ ಮಗ.
ಎತ್ಗಳೆಲ್ಲ ಇಟ್ಟಿದ್ರಾ?
ಹಾಂ, ಗಾಡಿ, ಎತ್ತು, ನಾಡಸ, ಹಾಲು ಕರೋಕೆ ಇಲ್ಲ ಕೇಸಿಲ್ಲ, ಎಮ್ಮೆ, ಆಡು, ಕುರಿ.
ಎತ್ತಿನ ಗಾಡಿ? ಇವಾಗ ನೂರು ರೂಪಾಯಿ ತಗೊಂಡೋದ್ರೆ ಸಂತೆಗೆ ಒಂದ್ ತರಕಾರಿ, ಒಂದ್ ಐದಾರು ತರಕಾರಿ ತರಕ್ ಆಗಲ್ಲ. ಅವಾಗ ನೀವು ನೂರು ರೂಪಾಯಿ ತಗೊಂಡೋದ್ರೆ ಏನೇನ್ ತಗೊಂಡ್?
ಅಯ್ಯೋ, ಸೀಗಡಿ, ಕರಿಮೀನು, ತರಕಾರಿ, ಜೀರಿಗೆ, ಮೆಣಸು, ಅದು ಹಾಳು ಮೂಳು ಎಲ್ಲ ಮನೇಲಿ ಏನಿಲ್ಲ ಎಲ್ಲ ಏನೋ ಒಂದು ಸೀರೆ ತಕೊಂಡು ಹೋಗೋದು, ಸೀರೆಗೆಲ್ಲ ಸುತ್ತ ಗಂಟು ಹಾಕೊಂಡು ಎಡ್ಗೆ ಹೊತ್ಕೊ ಬರ್ತಿದ್ವಿ.
ಎತ್ತಿನ ಗಾಡಿ ಕಟ್ಕೊಂಡು ಹೋಯ್ತಿದ್ರಾ ಸಂತೆಗೆ ಏನಾರ?
ದೊಡ್ಡ ಹೋಯ್ತೀವಿ ಮೆಚ್ಚ ಗಾಡಿ ಕಟ್ಕೊಂಡು.
ಕೆ ಎಂ ದೊಡ್ಡಿಗ?
ಹಾಂ, ಇದು ಭತ್ತ ಬಿಡ್ಸೋಕೆ ಅದು ಸಾಮಾನು ತರೋಕೆ ತಿಂಗಳಿಗೆ ಎರಡು ತಿಂಗಳು ತೀರೋದ್ಮೇಲೆ ಸೋಪು, ಹಾಳು ಮುಳು, ಉಡಿ ಸಾಮಾನು
ಮನೆಯಲ್ಲೇ ಎಲ್ಲ ರೆಡಿ ಮಾಡ್ಕೋತಿದ್ರಿ, ಉಡಿ ಪಡಿ ಎಲ್ಲಾನೆ?
ಮನೇಲಿ ಅಂಗಡಿ ತರ್ತೀವಿ, ಹಳ್ಳಿ ಇಟ್ಕೊತಿದ್ವು, ಅಲ್ಲಿ ತಗೊಬಂದು
ಹಳ್ಳೆಣ್ಣೆ.
ಎಳ್ಳೆಣ್ಣೆ.
ಅದ್ ಹೆಂಗ್ ಕಟ್ತಿದ್ರಿ?
ಬೇಯಿಸೋದು, ಸುರಿದು ಒಂದು ಐದು ಒಣಗಿದ್ರೆ ಒಂದು ಕೈಲಿ ಇಡೋದು, ಹಿಡಿದ್ಬಿಟ್ಟು ಬ ಒಲೆ ಮೇಲೆ ಮಳೆ ನೀರು ಹಾಕಿ ಎಣ್ಣೆ ತಗೊ.
ಹ್ಮ್ ಬಟ್ ಇವಾಗೆಲ್ಲ ಅಂಗಡಿಲಿ ಖರೀದಿ ಮಾಡ್ತಾರಲ್ಲ ಹರಳೆಣ್ಣೆನ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ನಮ್ಗೆ ಅಂಗಡಿ ಬಗ್ಗೆ ಎಣ್ಣೆ ಇರುವುದಿಲ್ಲ ಆ ಎಣ್ಣೆ ಸರಿ ಎಳ್ಳೆಣ್ಣೆ.
ಹ್ಮ್ ಕೊಬ್ಬರಿ ಎಣ್ಣೆ ಎಲ್ಲ ಹಾಕ್ತೀರಾ ನೀವು ತಲೆಗೆ?
ಇಲ್ಲ ಇಲ್ಲ, ಕೊಬ್ಬರಿ ಎಣ್ಣೆ ನಾವು ಸೋಕ್ಸೋದೇ ಇಲ್ಲ.
ಇವಾಗೆಲ್ಲ ಸೋಲಾರು ಗೀಸರ್ ಎಲ್ಲ ಯೂಸ್ ಮಾಡ್ಕೊಂಡು ಸ್ನಾನ ಮಾಡ್ತಾರೆ. ಅವಾಗೆಲ್ಲ ನೀವು ನೀರಲ್ಲೇ ಯೂಸ್ ಮಾಡ್ತಿದ್ರಿ?
ನೀರಲ್ಲಿ ಆ ಕಡ್ಡಿ ಈ ಕಡ್ಡಿ ಉತ್ಸರ್ಣೆ ಕಡ್ಡಿ ಕಳ್ಳಿ ಕೊಟ್ಟರೆ ಅವು ಇಕ್ಕುದು, ನೀರು ಕಾಯಿಸೋದು, ಕಡೆದಲ್ಲಿ ನೀರು ಕಾಯಿಸ್ಬೇಕು. ಇವೆಲ್ಲ ಇಲ್ಲ.
ಇವಾಗ ಸೋಲಾರ್ ಗೀಸರ್ ಬಂದೈತಲ್ಲ, ಅದ್ರ ಬಗ್ಗೆ?
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಕಣಪ್ಪ, ಇವೆಲ್ಲ ಯಾಕೆ ಮಾಡ್ಮ ನಮ್ಗೆ ನಮಗೆ ಕಾಯಿಸ್ತಾರೆ ಒಯ್ಕೊಡು. ಆ ಕಡೆ ನೀರು ಬಾವಿಲಿ ಹನ್ನೆರಡು ಆಳದ ಬಾವಿ ನೀರು ಸೇದೋದು, ಹೊತ್ಕೊಬಂದು ಬಿಡೋದು.
ಹ್ಮ್.